ದಿವಸ ಕಲಬುರಗಿ ಮಹಾನಗರದಲ್ಲಿ ಕರ್ನಾಟಕ ರತ್ನ ಇವತ್ತ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರ ಒಂದು ಐವತ್ತನೆಯ ಜನ್ಮ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಇವತ್ತೇನು ಕಲಬುರಗಿ ನಗರದಲ್ಲಿರ್ತಕ್ಕಂಥ ಕಾಕಡೆ ಚೌಕ ಹತ್ತಿರ ಭಾಗ್ಯಜ್ಯೋತಿ ಚಾರಿಟೇಬಲ್ ಟ್ರಸ್ಟ್ ವೃದ್ಧಾಶ್ರಮದಲ್ಲಿ ಇವತ್ತ ಅವರಿವರು ಅನ್ನಲಾರದೆ ಇವತ್ತ ಅಪ್ಪು ಅಭಿಮಾನಿಗಳು ಕೂಡಿಕೊಂಡು ಇವತ್ತು ತಮ್ಮ ಕೈಲಾದಷ್ಟು ಇವತ್ತು ವೃದ್ಧರಿಗೆ ಇವತ್ತು ಯಾವ ರೀತಿ ಅಂತಂದರೆ ಹಣ್ಣು ಹಂಪಲಾಗಿರ್ಬೋದು, ಇವತ್ತು ಅನ್ನ ಸಂತರ್ಪಣೆ ಆಗಿರ್ಬೋದು, ಇವತ್ತು ಅವರಿಗೆ ದಿನನಿತ್ಯ ಉಪಯೋಗಿಸೋಕ್ಕೆ ಇವತ್ತು ಸೋಪು, ಶಾಂಪು, ಟೂಪೇಸ್ ಆಗಿರ್ಬೋದು, ಹಲವಾರು ಇವತ್ತು ದಿನನಿತ್ಯ ಏನು ಯೂಸ್ ಮಾಡೋಕ್ಕೆ ಆಗ್ತಕ್ಕಂಥ ಸಾಮಾನ್ಯ ಸಾಮಗ್ರಿಗಳನ್ನು ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತು ಯಾವ ರೀತಿ ಅಂತಂದರೆ ನಮ್ಮ ನಗಲಿ ಹೋಗಿದಂಥ ಅಪ್ಪು ಅವರು ಇವತ್ತು ಕರ್ನಾಟಕನೇ ಅಲ್ಲ, ಇಡೀ ಭಾರತ ದೇಶನೇ ಅಲ್ಲ, ಬ ಇಡೀ ಇಂಡಿಯಾದಲ್ಲೇ ಇವತ್ತು ಬಹಳಷ್ಟು ಇವತ್ತ ಅಂಧ ಅನಾಥ ಮಕ್ಕಳಿಗೆ ಮತ್ತು ವೃದ್ಧರಿಗೆ ಎಷ್ಟೋ ಶಾಲೆಗಳನ್ನು ತೆಗೆದು ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡಿ ಅವರ ಜೀವನಕ್ಕೆ ಒಂದು ಶಕ್ತಿ ನೀಡ್ತಕ್ಕಂಥ ಕೆಲಸ ಇವತ್ತು ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರು ಇವತ್ತು ಮಾಡಿದ್ದಾರೆ. ಇವರು ಇವತ್ತು ಅವರ ಹಾದಿಯಲ್ಲೇ ಕೂಡ ಅವರ ಅಭಿಮಾನಿಗಳು ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಅವರ ಅಭಿಮಾನಿಗಳ ಅವರು ಯಾವ ಥರ ಹಾದಿ ಹಾಕಿಕೊಟ್ಟಿದ್ದಾರೆ ಅದೇ ಥರ ಕಲಬುರಗಿ ನಗರದಲ್ಲಿ ಇವತ್ತು ಅಂಧ ಅನಾಥರಿಗೆ ಆಗಿರ್ಬೋದು, ವೃದ್ಧರಿಗೆ ಆಗಿರ್ಬೋದು, ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಇವತ್ತ ಎಷ್ಟೋ ಬಡ ಮಕ್ಕಳಿದ್ದಾರೆ ಇಲ್ಲಿ ಕಲಬುರಗಿ ನಗರದಲ್ಲಿ. ಅಂಥವರಿಗೆ ಇವತ್ತು ನಮ್ಮ ಎಲ್ಲ ಪ್ರತಿ ಅಂದ್ರೆ ಇವತ್ತು ಮೂರನೇ ವರ್ಷ ಆಯ್ತು. ಇವತ್ತು ಸತತವಾಗಿ ಮೂರನೇ ವರ್ಷ ಕೂಡ ನಮ್ಮ ಶ್ರೀಶೈಲ ಅಣ್ಣವರು, ಗೌರಿ ಅಣ್ಣವರು, ಅನೇಕ ಎಲ್ಲ ಯುವಕರು ಇವತ್ತು ಕೂಡಿಕೊಂಡು ಇವತ್ತು ಮೂರನೇ ವರ್ಷದ ಈ ಕಾರ್ಯಕ್ರಮವನ್ನು ಇವತ್ತು ಭಾಗ್ಯಜ್ಯೋತಿ ಚಾರಿಟೇಬಲ್ ಟ್ರಸ್ಟ್ನಲ್ಲಿ ಇರ್ತಕ್ಕಂಥ ಇವತ್ತು ನೋಡಿರ್ಬೋದು. ಇವತ್ತು ತಂದೆ ತಾಯಿಗೆ ಬಿಟ್ಟು ಮಕ್ಕಳು ಇವತ್ತು ಎಷ್ಟೋ ನೌಕರಿ, ಇವತ್ತು ಎಷ್ಟೋ ಪಗಾರ ಇದ್ರೂ ಕೂಡ ತಂದೆ ತಾಯಿಗಳಿಗೆ ಇವತ್ತು ನೋಡಲ್ಲಂತ ಮಕ್ಕಳಿದ್ದಾರೆ ಈ ಕಾಲಿನೊಳಗ. ಅಂತ ನಮಗೂ ಕೂಡ ತಂದೆ ತಾಯಿಯರಿದ್ದಾರೆ ಅಂತ ಅಂದ್ಕೊಂಡು ಇವತ್ತು ಅಪ್ಪು ಅವರ ಒಂದು ಜನ್ಮ ದಿನದ ನಿಮಿತ್ತವಾಗಿ ಇಲ್ಲಿ ಬಂದು ಅವರಿಗೆ ಒಂದು ತಿಂಗಳಿನ ಆದಷ್ಟು ಇವತ್ತು ಅಕ್ಕಿ ಆಗಿರ್ಬೋದು, ಬೇಳೆ, ಸಕ್ಕರೆ, ಇವತ್ತು ರವಾ, ಬೇಳೆ, ಹಲವಾರು ಇತ್ಯಾದಿ ಸಾಮಗ್ರಿಗಳನ್ನು ಇವತ್ತು ಕೊಟ್ಟಿದ್ದೇವೆ. ಇವತ್ತು ಅವರ ಅಪ್ಪು ಅವರ ಆತ್ಮಕ್ಕೂ ಶಾಂತಿ ಸಿಗಲಿ. ಮುಂದೆ ಬರ್ತಕ್ಕಂಥ ದಿನದಲ್ಲಿ ಇವತ್ತು ವೃದ್ಧರಿಗೆ ಆ ವೃದ್ಧರ ಆಶೀರ್ವಾದ ಕೂಡ ಇವತ್ತೆಲ್ಲ ಯುವಕರ ಮ್ಯಾಗ ಇರಲಿ ಅಂಥೇಳಿ ಇವತ್ತೊಂದು ಎರಡು ಮಾತನಾಡೋಕೆ ಬಯಸ್ತಾ ಇದ್ದೀನಿ.
ನಮಸ್ಕಾರ ಎಲ್ರಿಗೂ. ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಜಿಲ್ಲಾ ಕಲಬುರಗಿ, ಶ್ರೀಶೈಲ್ ನಡಗಟ್ಟಿ ಜಿಲ್ಲಾ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾದ ಶೈಲೇಶ್ ಕುಮಾರ್ ಪೂಜಾರಿ ಮತ್ತು ಗೌರವಾಧ್ಯಕ್ಷರಾದ ದಶರಥ್ ಸುನಾಣಿ ಅವರು ಮತ್ತು ಹಾಗೆ ಮಲ್ಲಿಕಾರ್ಜುನ್ ಚಿಂಚನಸೂರ್ ಅಂತ ಇವರು ಕೂಡ ಇವ್ರ ನೇತೃತ್ವದಲ್ಲಿ ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಬರ್ತಡೇ ಆಚರಣೆ ಮಾಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಕಾಕಡಿ ಚೌಕು, ಕರೆಕ್ಟ್, ಭಾಗ್ಯಜ್ಯೋತಿ ಟ್ರಸ್ಟ್ ಅಂತೇಳಿ. ಇಲ್ಲಿ ಬಂದ್ಬಿಟ್ಟು ನಮ್ಮ ಕೈಲಿ ಆದಷ್ಟು ಸಹಾಯ ಈ ಟ್ರಸ್ಟಿಗೆ, ವೃದ್ಧ ವೃದ್ಧರಿಗೆ ಸಹಾಯವಾಗಲಿ ಅಂತ ಹೇಳಿ ಎಲ್ಲೋ ನಮ್ಮ ಕಡೆಯಿಂದ ಆದ ಸಣ್ಣ ಪುಟ್ಟ ಏನಂತಾರೆ ಧಾನ್ಯಗಳು ದಿವಸಗಳು ಕೊಡ್ತಾ ಇದ್ದೀವಿ. ಅದು ಅಕ್ಕಿ ಬಂದ್ಬಿಟ್ಟು ಮತ್ತು ಎಣ್ಣೆ ಬಂದ್ಬಿಟ್ಟು ಬೇಳೆ ಈ ಥರ ಎಲ್ಲ ಮಾಡ್ತಾ ಇದೀವಿ. ಹಾಗೆ ಕೇಕ್ ಕೂಡ ಕಟ್ ಮಾಡಿದ್ದೀವಿ. ದಿನನಿತ್ಯ ಯೂಸ್ ಮಾಡ್ತಾ ಇರೋ ಎಲ್ಲ ಸಾಮಾನುಗಳು ಕೊಟ್ ಕೊಟ್ಟಿದ್ದೀವಿ. ಆದಷ್ಟು ಇನ್ನು ಮುಂದೆ ಹಿಂಗೆ ಕೊಡ್ತಾ ಇರ್ತೀವಿ. ಪ್ರತಿ ವರ್ಷನೂ ವಿಜೃಂಭಣೆಯಿಂದ ಮಾಡ್ತಾ ಮಾಡ್ತೀವಿ ಅಂತ ಹೇಳಿ ಒಂದು ನಾಲ್ಕು ಮಾತುಗಳು ಮುಗಿಸ್ತೀನಿ. ಇಲ್ಲಿ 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 ನೋಡ್ರಿ, ಇದು ಹಿಂದುಳಿದ ವರ್ಗ ಅದಾರ. ಇಲ್ಲಿ ಇಲ್ಲಿ ಯಾರು ಸಪೋರ್ಟ್ ಇಲ್ಲ, ಏನಿಲ್ಲ. ನಾವು ಎಲ್ಲ ಕಡೆ ನೋಡ್ಲತ್ತೀವ್ರಿ, ಪ್ರತಿ ವರ್ಷ ಬೇರೆ ಬೇರೆ ಕಡೆ ಎಲ್ಲ ಮಾಡ್ಲತ್ತೀವ್ರಿ. ಇಲ್ಲಿ ನೋಡಿದಾಗ ಏನಂತ ಇಲ್ಲಿ ಏನೂ ಇಲ್ರಿ. ಇಲ್ಲಿ ಅವ್ರೇನೋ ಸ್ವತಃ ಅವರು ದುಡ್ದಿರೋ ಹಣದಿಂದ ಅವರೆಲ್ಲ ಮಾಡ್ಲತ್ತಾರ. ಅವಾಗ ನಮಗೇನು ಅಲ್ಲಿ ಇಲ್ಲಿ ಕೊಡೋದು ಕೆಲವೊಂದು ಕಡೆ ಫಂಡಿಂಗ್ ಅದಾರ, ಇಲ್ಲಿ ಏನೂ ಫಂಡಿಂಗ್ ಇಲ್ಲ. ಇವ್ರಿಗೆ ಒಂದು ನೆರವು ಆಗ್ಲತ್ತ ಹೇಳಿ ನಮ್ಮ ಕಡೆ ಸಹಾಯ ಮಾಡಿದೆವು. ಇದೇ ಕೂಡ ಮುಂದೆ ಕೂಡ ನಮ್ಮ ಥರನೇ ಇನ್ನೂ ಜನ ಬರಲಿ, ಇದೇ ಥರ ಬೆಳೆಸ್ಲಿ, ಹಿಂಗೆ ಮುಂದೆ ಕಾರ್ಯಕ್ರಮ ನಡೀತಾನೆ ಇರಲಿ, ಆದಷ್ಟು ಈ ಟ್ರಸ್ಟ್ ಬೆಳಿಲ್ಲ ಅಂತೇಳಿ ನಮ್ಮ ಮನಸ್ಸಿಂದ ಹರಿಸ್ತೇನೆ. ರೀ ಒಂದು ಜೀವಕ್ಕೆ ಬೆಲೆ ಅದ ರೀ. ಇಲ್ಲಿ ಸತ್ಯವರು ಸುಳ್ಳೂರು ಅನ್ನೋಕ್ಕಿಂತ ಅವ್ರು ನೋಡ್ರೆ ನಮ್ಗೆ ಗೊತ್ತಾಗ್ಲತ್ತದ ಇವ್ರು ಯಾವ ಪರಿಸ್ಥಿತಿ ಇರತ್ತೆ ಹೇಳಿ. ನಾವು ಇಷ್ಟೆಲ್ಲ ಚಲೋ ಬಟ್ಟೆ ಹಾಕೊಂಡು ಎಲ್ಲ ನಾವು ತಿರುಗಾಡ್ತೀವಿ, ಇಂದ್ರ ಇನ್ನೂ ಕೊರಗತ್ ನಾವು ಕೊರಗ್ಲತ್ತೀವ್ರಿ. ಅವ್ರದ್ರ ಏನೂ ಇಲ್ಲ. ಅವ್ರು ಯಾವ ಥರ ಬದುಕು ಅವ್ರಿಗೆ ನೋಡ್ಕೊಳ್ಳಿ. ನಮಗೆ ಮನಸ್ಸ ಒಂದೇ ಹುಟ್ಟಿದ್ದು, ಮನುಷ್ಯನ ಕೈಲಿ ಆದಷ್ಟು ಸಹಾಯ ಮಾಡಬೇಕು. ಇವ್ರು ಒಳ್ಳೆಯವ್ರು ಕೆಟ್ಟೋರ್ಗಿಂತ ಬದ್ಲಂ ಬಿಟ್ಬಿಡ್ಬೇಕು. ನಮ್ಮ ಮನಸ್ಸಿಂದ ಆದಷ್ಟು ಸಹಾಯ ಮಾಡಿ ಇವ್ರಿಗೆ ಕೂಡ ಇರುವವರೆಗೂ ನಮ್ಮ ಕಡೆಯಿಂದ ಅಲ್ಲಿ ಟ್ರಸ್ಟ್ ಬೆಳಿಲ್ಲ ಅಂತ ನಾನು ಹೇಳ್ತೀನಿ ಅಷ್ಟೇ.
ಸರ್ಗಳು ಏನಪ್ಪ ಇವತ್ತಿನ ದಿನ ಅಪ್ಪ ಅಂದರೆ ಪುನೀತ್ ರಾಜ್ಕುಮಾರ್ದು ಐವತ್ತು ವರ್ಷದ ಹುಟ್ಟಿ ಹಬ್ಬ ಮಾಡತ್ತೇವೆ. ಬಟ್ ಅವರು ಅಗಳು ಹೋಗ್ಯಾರ ಅಂತ ಯಾರಿಗೂ ಭೀ ನಮ್ಗೆ ಅನ್ಸಿಲ್ಲ ಇನ್ನೂ ತನ. ಪಾಪ ಅವ್ರ ಹರ ಅಂದ್ಕೇತೆ ನಾವು ಮಾಡ್ಕೋತಾನೆ ಬಂದೆವು. ಎಲ್ಲರೂ ಇಲ್ಲೆಲ್ಲ ಬನ್ನಿ ನೋಡ್ಕೊರ್ ಹೋದ್ರು ನಮ್ಮೆಲ್ಲ ನಮ್ಮ ಗ್ರೂಪ್ನ್ಯಾಗ ನೋಡ್ಕೊರ್ ಹೋದ್ಮ್ಯಾಕ ಏನೇನೋ ಕಮ್ಮದ ಅಂತೇಳೋ ಅದು ಇಟ್ಟಿದ್ದು ಮಾಡು. ಒಂದು ದಿನ ಊಟ ಹಾಕಿ ಹೊಟ್ಟೆ ತುಂಬಿಸೋಕ್ಕಿಂತ ಮೊದಲು ಏನೋ ಒಂದು ತಿಂಗಳ ಹೆಲ್ಪ್ ಆಗಲ್ಲ ಅಂದ್ಕೇತಿ ಎಲ್ಲರಿಗೂ ಕಲ್ತು ಇದು ನಮ್ಮ ಕೈದಿಂದ ಇದು ಒಂದು ಸಹಾಯ ಮಾಡಿದೆ. ನಮ್ಮ ಹೆಸರು ಗೌರಿಶಂಕರ್, ಕೆ ಕೆ ನಗರ್, ಅಲಿ ಸೈನರ್.
ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಐವತ್ತನೇ ಜನ್ಮ ದಿವಸ ನಿಮಿತ್ತ ನಮ್ಮ ಕಾಕಡೆ ಚೌಕದಲ್ಲಿ ಇರೋದಂಥ ವೃದ್ಧಾಶ್ರಮ ಬಾ ಭಾಗ್ಯಜ್ಯೋತಿ ಚಾರಿಜ ಚಾರಿಟೇಬಲ್ ಟ್ರಸ್ಟ್ ವೃದ್ಧಾಶ್ರಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಅಧ್ಯಕ್ಷರಾದಂಥ ಶ್ರೀಶೈಲ್ ನಡಗಟ್ಟಿ, ಉಪಾಧ್ಯಕ್ಷರಾದಂಥ ಪಿಂಟು ಬನ್ನೂರವರ ನೇತೃತ್ವದಲ್ಲಿ ಹಾಗೂ ನಮ್ಮ ಸಾಮಾಜಿಕ ಹೋರಾಟಗಾರರಾದಂಥ ಗೌರಿ ಕೆ ಕೆ ನಗ ಗೌರಿ ಅಣ್ಣ ಕೆ ಕೆ ನಗರ್ ಅವರು ಮತ್ತು ನಮ್ಮ ಮಲ್ಲಿಕಾರ್ಜುನ್ ಚುಂಚನ್ಸೂರ್ ಅವರ ಏನಂತಾರೆ ಅವರ ಅಂಡರ್ ಅವ್ರ ನೇತೃತ್ವದಲ್ಲಿ ಇವತ್ತಿನ ದಿವಸ ಇವತ್ತು ಈ ವೃದ್ಧಾಶ್ರಮದಲ್ಲಿ ಅಪ್ಪು ಅವರ ನೆನಪು ಏನು ಹಾಕಿಕೊಂಡ ಕೊಡೋ ಕೊಡಂತ ಬಂದಂಥ ಹಾದಿ ಅಲ್ಲಿ ನಾವೆಲ್ಲ.
ಇಂದು ಕರ್ನಾಟಕ ಕಾರ್ಮಿಕ ಪರಿಷತ್ತು ಕಲಬುರಗಿ ವತಿಯಿಂದ ಶ ಜಿಲ್ಲಾಧ್ಯಕ್ಷರಾದಂಥ ಶ್ರೀಶೈಲ ಅಣ್ಣವರ ನೇತೃತ್ವದಲ್ಲಿ ದಿವಂಗತ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರ ಅಭಿಮಾನಿ ಬಳಗ ಹಾಗೂ ಕಾರ್ಮಿಕರ ಸಂಘಟನೆ ವತಿಯಿಂದ ಭಾಗ್ಯಜ್ಯೋತಿ ವೃದ್ಧಾಶ್ರಮಕ್ಕೆ ನಮಗೆ ಏನು ಅವಶ್ಯಕತೆ ಇದೆ ಅದನ್ನು ದಿ ದಿವಸ ಸಾಮಾನುಗಳಾಗಿರ್ಬೋದು, ಅಡುಗೆ ಸಾಮಗ್ರಿಗಳಾಗಿರ್ಬೋದು, ಮತ್ತು ಎಲ್ಲರಿಗೂ ಸಿಹಿ ಹಂಚುವುದರ ಮೂಲಕ ಮೂಲಕ ಹುಟ್ಟುಹಬ್ಬದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬವನ್ನು ಬಹಳ ಸಂಭ್ರಮದಿಂದ, ಬಹಳ ಸಂತೋಷದಿಂದ ಆಚರಿಸಿದರು. ಎಲ್ ಭಾಗ್ಯಜ್ಯೋತಿ ವೃದ್ಧಾಶ್ರಮದ ವತಿಯಿಂದ ಹಾಗೂ ಎಲ್ಲ ಹಿರಿಯ ಜೀವಿಯ ವತಿಯಿಂದ ಎಲ್ಲ ಕಾರ್ಮಿಕ ಸಂಘಟನೆ ವತಿಗೂ ಹಾಗೂ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗಕ್ಕೆ ನಮ್ಮ ವತಿಯಿಂದ ಕೋಟಿ ಕೋಟಿ ಧನ್ಯವಾದಗಳನ್ನು ಹೇಳುತ್ತೇನೆ. ನನ್ನ ಹೆಸರು ಸಾಗರ್.
ನಮಸ್ಕಾರ. ಇವತ್ತು ಬ ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಬರ್ಡೇಕಾಗಿ ಎಲ್ಲ ನನಗೆ ಏನು ಬಂದು ನೋಡ್ಕೊಂಡು ಹೋಗಿ, ಏನು ಕಡಿಮೆ ಅದ ಏನಿಲ್ಲ ಅಂತೇಳಿ ನೋಡ್ಕೊಂಡು ಹೋಗಿಸಿಂದ ಎಲ್ಲ ಅಣ್ಣ ತಮ್ಮರು ಮಾಡಿದವರಿಗೆ ಅವರಿಗೆ ತುಂಬಿರೋದ್ರಿಂದ.